Good morning, DXN. My name is Anand Masali, Bagalkot, Karnataka State. My mobile number is 9242494770. ಇದು ಕೊಂಬೂಚಾ ಅಂತೇಳಿ ನಮ್ಮ ಗಟ್ಟಿಗೆ ಗಟ್ಸ್ ಅಂತ ಹೇಳ್ತಾರೆ ನೋಡ್ರಿ. ಅಂದ್ರ ದೊಡ್ಡ ಕರಳು, ಚಿಕ್ಕ ಕರಳು. ಗಟ್ಸ್ ನಲ್ಲಿ ಸಮಸ್ಯೆಗಳು ಇದ್ವಪ್ಪ ಅಂತಂದ್ರ ಬಹುತೇಕ ಸಮಸ್ಯೆಗಳು ಇದ್ದೇ ಇರ್ತಾವ. ಯಾಕಂದ್ರೆ ಅದು ಬಹಳ ಇಂಪಾರ್ಟೆಂಟ್ ಪಾರ್ಟ್ ಹೊಟ್ಟಿ ಒಳಗ. ಆ ದೊಡ್ಡ ಕರಳು ಚಿಕ್ಕ ಕರಳಿನಲ್ಲಿ ಬ್ಯಾಡ್ ಬ್ಯಾಕ್ಟೀರಿಯಾಸು ಮತ್ತು ಗುಡ್ ಬ್ಯಾಕ್ಟೀರಿಯಾಸು ಎರಡು ಇರ್ತಾವ. ಆರೋಗ್ಯವಂತ ಮನುಷ್ಯನಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳು ಜಾಸ್ತಿ ಇರ್ತಾವು. ಅನಾರೋಗ್ಯ ಮನುಷ್ಯನ ಗಟ್ ಒಳಗ ಬ್ಯಾಡ್ ಬ್ಯಾಕ್ಟೀರಿಯಾಸ್ ಬಹಳ ಇರ್ತಾವ. ಆ ಬ್ಯಾಡ್ ಬ್ಯಾಕ್ಟೀರಿಯಾಸ್ ಹೆಚ್ಚಾದವಪ್ಪ ಅಂತಂದ್ರ ಬಹಳಷ್ಟು ಸಮಸ್ಯೆಗಳಾಗ್ತಾವ. ಈಗ ನೋಡ್ರಿ, ಮತ್ತೆ ಇದರಲ್ಲಿ ಮೋಸ್ಟ್ಲಿ ನಿಮಗೆ ಇಲ್ಲಿ ಮೇಲ್ಗಡೆ ದಂಡಿಗೆ ಕಾಣಿಸ್ತದ ನೋಡ್ರಿ, ಇಲ್ಲಿ ಮೇಲಿನ ಬಾಜು ತಮಗ್ ಕಾಣಿಸ್ಬೋದು, ಒಂಥರ ಏನೋ ಕಸ ಇದ್ದರ್ಗತೆ ಕಾಣಿಸ್ತದ. ಬಟ್ ಅದು ಕಸ ಅಲ್ಲ, ಅದು ಅವಶ್ಯವಾಗಿ ಕುಡಿಬೇಕು ನಾವು. ಕೊಂಬೂಚಾ, ಈ ಕೊಂಬೂಚಾದ ಮಹತ್ವ ಏನಪ್ಪಾ ಅಂತ ಕೇಳಿದ್ರ, ಇದು ಪ್ರೋಬಯಾಟಿಕ್ ಪಾನೀಯ. ಮತ್ತಿದರ ಮಹತ್ವ ಏನು ಅಂತ ಕೇಳಿದ್ರೆ, ಇದು ವಾಸ್ತವವಾಗಿ ಬಹಳ ಅದ್ಭುತವಾಗಿದೆ. ಇದನ್ನು ನಿಸರ್ಗದಿಂದ ಪಡೆದ ಅಧಿಕೃತ ಪದಾರ್ಥಗಳಿಂದ ತಯಾರಿಸಲಾಗಿದೆ. ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ ಎಂದು ನಂಬುತ್ತಾರೆ. ಇದ್ರೊಳಗೆ ಏನೇನೈತಪ್ಪ ಅಂತ ಕೇಳಿದ್ರ, ಕೊಂಬೂಚಾವನ್ನು ನಿಜವಾಗಿಯೂ ವಿಶಿಷ್ಟ ರೀತಿಯಲ್ಲಿ ತಯಾರಿಸಲಾಗುತ್ತದೆ. ಇದನ್ನು ಸ್ಕೋಬಿ ಅಂದ್ರೆ ಬ್ಯಾಕ್ಟೀರಿಯಾ ಮತ್ತು ಈಸ್ಟ್ನ ಸಹಜೀವನ ವಸಾಹತು ಅಂತ ಹೇಳ್ತಾರೆ ಅದಕ್ಕೆ, ಸ್ಕೋಬಿಗೆ ಎಂಬ ಸಂಸ್ಕೃತಿ ಸಮೂಹ ಬಳಸಿ ಹುದುಗಿಸಲಾಗುತ್ತದೆ. ಫರ್ಮೆಂಟ್ ಮಾಡಲಾಗ್ತದೆ, ಫರ್ಮೆಂಟೆಡ್ ಅಂತಾರ್ರಿ ಇದನ್ನ, ಹುದುಗಿಸ್ತಾರ. ಸ್ಕೋಬಿ ದೊಡ್ಡ ಮಶ್ರೂಮ್ ಕ್ಯಾಪ್ ಅನ್ನು ಹೋಲುತ್ತದೆ ಮತ್ತು ಸ್ವಲ್ಪ ಮೆತ್ತಗಿನ ಭಾವನೆಯನ್ನು ನೀಡುತ್ತದೆ. ಚಹಾ ಮತ್ತು ಸಕ್ಕರೆಯ ಮಿಶ್ರಣಕ್ಕೆ ಸೇರಿಸಿದಾಗ ಸ್ಕೋಬಿ ಈ ರುಚಿಕರವಾದ ಪಾನೀಯವನ್ನು ತಯಾರಿಸಲು ಹುದುಗುವಿಕೆಯ ಪ್ರಕ್ರಿಯೆಯಲ್ಲಿ ಸಕ್ಕರೆಯನ್ನು ಬಳಸುತ್ತಾರೆ. ನಿಜವಾಗಲೂ ತುಂಬಾ ಚೆನ್ನಾಗಿದೆ.
ಕೊಂಬುಚಾ ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ ಎಂದು ನಾವು ನಂಬುತ್ತೇವೆ. ಇದು ಅದ್ಭುತ ಉತ್ಪನ್ನವಾಗಿದೆ. ಇದು ನಿಮಗೆ ಒಳ್ಳೆಯದಾಗಿದೆ. ಇದು ಪ್ರೋಬಯಾಟಿಕ್ಸ್ ಹೇರಳವಾಗಿದೆ. ಆಂಟಿ ಆಕ್ಸಿಡೆಂಟ್ಗಳನ್ನು ಒಳಗೊಂಡಿದೆ. ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಉತ್ತೇಜಿಸುತ್ತದೆ. ದೇಹದ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇಮ್ಯುನಿಟಿ ಪವರ್ ಕೂಡ ಇದು ಜಾಸ್ತಿ ಮಾಡ್ತದೆ. ಈ ಕೊಂಬುಚ ಸುಮಾರು 2000 ವರ್ಷಗಳ ಹಿಂದೆ ಕೊಂಬು ಅನ್ನುವಂಥ ಒಬ್ಬ ವೈದ್ಯ, ಆಗಿನ ಕಾಲದ ವೈದ್ಯ, ಅವನ ಹೆಸರಲ್ಲೇ ಇದು ಬಂದದ. ಅವನೇ ತಯಾರು ಮಾಡಿದ್ದಿದು ಕೊಂಬುಚ. ಆಗಿನ ರಾಜ ಒಬ್ಬನಿಗೆ ಹೊಟ್ಟೆ ನೋವು ತುಂಬಾ ಇತ್ತು. ಆ ಹೊಟ್ಟೆ ನೋವು ಕಡಿಮೆನೇ ಆಗ್ಲಿಲ್ಲ ಅವನಿಗೆ. ಹೀಗಾಗಿ ಈ ವೈದ್ಯನ ಕಡೆಗೆ ಅವನ ಸೈನಿಕರು ಬಂದು ಇವನನ್ನು ಕರ್ಕೊಂಡೋಗಿ ತೋರಿಸಿದಾಗ ಎಲ್ಲ ಚೆಕ್ ಮಾಡ್ತಾನ. ಸುಮಾರು 2-3 ವರ್ಷ ಆಯ್ತು, ನಾವು ಸಾಕಷ್ಟು ಜನ ವೈದ್ಯರಿಗೆ ತೋರಿಸಿದೀವಿ, ಆದ್ರೂ ಈ ಹೊಟ್ಟೆ ನೋವು ಕಮ್ಮಿ ಆಗಿಲ್ಲ ಅಂತ ಹೇಳಿದಾಗ ಈ ಕೊಂಬು ಅನ್ನುವಂಥ, ಕೊಂಬು ಅಂತಾರ ಅಥವಾ ಕಂಬುನು ಅಂತಾರೆ ಇದಕ್ಕೆ. ಮತ್ತೆ ಇದನ್ನ ಕಂಬುಚಾವನ್ನ ಬೇರೆ ಕಂಪನಿಯವರು ಕೂಡ ತಯಾರು ಮಾಡ್ತಾರ. ನಮ್ಮ DXN ಕಂಪನಿಯವರು ಬಹಳ ಉಜ್ವಲವಾಗಿ ತಯಾರು ಮಾಡ್ತಾರೆ ಇದನ್ನ. ಬೇರೆ ಕಂಪನಿಯವರು ತಯಾರು ಮಾಡ್ತಾರೆ. ಬೇರೆ ಕಂಪನಿಯ ಕೊಂಬುಚಾಗಳು ಕೂಡ ಸಿಗ್ತಾವ್. ನೀವು ಗೂಗಲ್ ನಲ್ಲಿ ಕೊಂಬುಚಾ ಅಂತ ಟೈಪ್ ಮಾಡಿದ್ರೆ ಅಂದ್ರೆ ಸಿಗ್ತಾವ್. ಬೇರೆ ಕಂಪನಿ ಕೊಂಬುಚಾಗಳು ಕೂಡ ಸಿಗ್ತಾವು. ಅದರ ಮಹತ್ವ ಕೂಡ ಅದರಲ್ಲಿ ಬರೆದಿರ್ತಾರೆ. ಆ ಕೊಂಬು ಈ ಬ್ಲ್ಯಾಕ್ ಟೀಯನ್ನ ಸಕ್ಕರೆಯೊಂದಿಗೆ ಇದನ್ನ ಹುದುಗಿಸಿ ಇಟ್ಟು ನಾವೀಗ ಮೊಸರು ಹೆಪ್ಪ ಹಾಕ್ತಿವಲ್ಲ, ಆ ತರ ಇದನ್ನ ತಯಾರು ಮಾಡಿದ ನಾವು ಕಂಡಿಡ್ದಾನ. ಇದನ್ನ ರಾಜಾಗ ಕೊಟ್ರ ಕೆಲವೇ ದಿನಗಳಲ್ಲಿ ರಾಜನ ಹೊಟ್ಟೆ ನೋವು ಕಡಿಮೆ ಆಯ್ತಂತ. ಕಾರಣ ಏನಂದ್ರ ಇದು ದೊಡ್ಡ ಕರಳು ಮತ್ತು ಚಿಕ್ಕ ಕರಳಿನಲ್ಲಿರ್ತಕ್ಕಂಥ ಬ್ಯಾಡ್ ಬ್ಯಾಕ್ಟೀರಿಯಾಗಳನ್ನು ಹೊರಗೆ ಹಾಕ್ತದೆ. ಹೀಗಾಗಿ ಮೋಷನ್ ಸರಿ ಆಗ್ತದ, ಪಚನ ಕ್ರಿಯೆ ಸರಿ ಆಗ್ತದ. ಆಮೇಲೆ ಇನ್ನೂ ಒಂದು ಅದ್ಭುತ ಅಂತ ಕೇಳಿದ್ರ, gut is a second mind ಅಂತ ಹೇಳ್ತಾರ. ಕರುಳು ನಮ್ಮ ಎರಡನೆಯ ಮೆದುಳು ಅಂತ ಹೇಳ್ತಾರ ಅದಕ್ಕೆ. ಅಂದರೆ ಮೆದುಳಿಗೂ ಮತ್ತು ಗಟ್ಸಿಗೂ ಸಂಪರ್ಕ ಐತಿ, ಸಂಬಂಧ ಐತಿ. ನೀವೇನಾರ ಅಕಸ್ಮಾತ್ ಒಂದು ಸಾರಿ ಹಾವು ನೋಡಿದ್ರಿ ಆಕಸ್ಮಿಕವಾಗಿ, ಅಥವಾ ಏನೋ ಒಂದು ಭಯಗ್ರಸ್ತರಾದ್ರಪ್ಪ ಅಂದ್ರ ನಿಮ್ಮದು ಹೊಟ್ಟೆ ರುಮ್ ಅಂತತ್ ನೋಡ್ರಿ. ಏಯಪ್ಪ ಹೊಟ್ಟೆ ರುಮ್ ಅಂದ್ ಕೈಕಾಲ್ ತಣ್ಣಗಾದವಪ್ಪ ನಾನು ಅಂತ ಹೇಳ್ತೀವಿ ನಾವು. ಅಂದ್ರ ಮೆದುಳಿನ ಮೇಲೆ ಆದಂತ ಪ್ರಭಾವ ಈ ಹೊಟ್ಟೆ ಮೇಲೂ ಕೂಡ ಆಗ್ತದೆ, ಗಟ್ಸ್ ಮೇಲೂ ಕೂಡ ಆಗ್ತದೆ. ಗಟ್ಸು ಸರಿ ಹೋಯ್ತಂದ್ರ ನಮ್ಮ ಮೆದುಳು ಆಟೋಮೆಟಿಕ್ ಆಗಿ ಚೆನ್ನಾಗಿ ಕೆಲಸ ಮಾಡುತ್ತೆ ನೋಡ್ರಿ.
ಅದಕ್ಕೀಗ ಕೆಲವು ಮಕ್ಕಳಲ್ಲಿ, ಕೆಲವು ವಯಸ್ಸಾದವರಲ್ಲಿ ಎಂಗ್ಸೈಟಿ ಬಹಳ ಇರ್ತದೆ. ಎಂಗ್ಸೈಟಿ ಅಂದ್ರ ಅತಿ ಓವರ್ ಆಕ್ಟ್ ಮಾಡ್ತಿರ್ತಾರ ಅವರು. ಅತಿಯಾಗಿ ಜಿಗದಾಡೋದು, ಹಾರಾಡೋದು, ಅತಿಯಾಗಿ ನಗುವುದು, ಈ ತರ ಓವರ್ ಆಕ್ಟ್ ಮಾಡ್ತಿರ್ತಾರ. ಕೆಲವು ಸಾರಿ ಅತಿಯಾಗಿ ಊಟ ಮಾಡ್ತಿರ್ತಾರ. ಇಂಥ ಸಮಸ್ಯೆಗಳಿಗೆ ಈ ಕಂಬುಚ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ನೋಡ್ರಿ. ಒಂದ್ 41 ದಿವಸ ಪ್ರತಿನಿತ್ಯ ಒಂದ್ ರಂಗ 41 ದಿವಸ ಈ ಬಾಟಲ್ ನಾವು ಕುಡಿದ್ವಪ್ಪ ಅಂದ್ರ ಈ ಕೊಂಬುಚಾವನ್ನ ದಿವಸ ಒಂದ್ ರಂಗ 41 ದಿವಸ ಕುಡಿಬೇಕು. ಆಮೇಲೆ ವಾರದಾಗ ಒಂದ್ ಅಥವಾ ಎರಡು ಕುಡ್ಕೋತ ಹೋದ್ವಿ ಅಂದ್ರ ನಮ್ಮ ಆರೋಗ್ಯ ಬಹಳ ಚಲೋ ಇರ್ತದ ನೋಡ್ರಿ. ಕೆಲವ್ರಿಗೆ ಮೇಲಿನ ಮೇಲೆ ತಲೆ ನುಸ್ತಿರ್ತತೆ. ಆ ತಲೆ ನುಸುದು ಕೂಡ ಗಟ್ಸ್ ಕಾರಣ. ಆ ಗಟ್ಸ್ ಸರಿ ಹೋಯ್ತಂದ್ರ ಗಟ್ಸ್ ನಲ್ಲಿ ಇದರಲ್ಲಿರ್ತಕ್ಕಂಥ ಜೀವಂತ ಬ್ಯಾಕ್ಟೀರಿಯಾಗಳು, ಗುಡ್ ಬ್ಯಾಕ್ಟೀರಿಯಾಗಳು ಆ ಕರಳಿನಲ್ಲಿ ಹೋಗ್ತಾವ, ಹೊಟ್ಟೆ ಒಳಗೆ ಹೋಗ್ತಾವ. ಜೀವಂತ ಬ್ಯಾಕ್ಟೀರಿಯಾಗಳು ಹೊಟ್ಟೆ ಒಳಗೆ ಹೋದಾಗ ಅಲ್ಲಿರ್ತಕ್ಕಂಥ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಇರ್ತಾವಲ್ಲ, ಇವು ಗುಡ್ ಬ್ಯಾಕ್ಟೀರಿಯಾ. ಅಲ್ಲಿರ್ತಕ್ಕಂಥ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಆಟೋಮೆಟಿಕ್ ಆಗಿ ಮೋಷನ್ ಮುಖಾಂತರ ಅದು ಇದು ಮುಖಾಂತರ ಹೋಗ್ಬಿಡ್ತಾವ. ಕೆಲವು ಸಾರಿ ಇದನ್ನು ಕುಡ್ದಿಂದ ಕೆಲವು ಮಂದಿಗೆ ಮೋಷನ್ ಕೂಡ ಜಾಸ್ತಿ ಆಗೋ ಸಾಧ್ಯತೆ ಇರ್ತದೆ ಒಂದೆರಡು ದಿವಸ. ಹೆದರುವ ಅವಶ್ಯಕತೆ ಇಲ್ಲ. ಈ ಕೊಂಬುಚಾದ ಮಹತ್ವ ಏನಪ್ಪಾ ಅಂದ್ರ ಇದು ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತದ, ರೋಗ ನಿರೋಧಕ ಶಕ್ತಿಯಾಗಿ ಕೆಲಸ ಮಾಡ್ತದ ಮತ್ತು ದೊಡ್ಡ ಕರಳು ಚಿಕ್ಕ ಕರಳು ಇರ್ತಕ್ಕಂಥ ಬ್ಯಾಡ್ ಬ್ಯಾಕ್ಟೀರಿಯಾಗಳನ್ನ ಹೊರಗೆ ಹಾಕ್ತದ. ಅಂದ್ರೆ ದೊಡ್ಡ ಕರಳು ಚಿಕ್ಕ ಕರಳನ್ನ ಹೆಲ್ದಿಯಾಗಿ ಮಾಡ್ತದ. ಅವು ಎರಡು ಹೆಲ್ದಿ ಆಗೋದ್ರಿಂದ ನಮ್ಮ ಮೆದುಳು ಕೂಡ ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದ. ಹೀಗಾಗಿ ಆಮೇಲೆ ಇದು ಒಳ್ಳೆ ಡ್ರಿಂಕ್, ಭಾರಿ ಟೇಸ್ಟ್ ಅದ, ಕುಡಿದ್ ನೋಡ್ಬೇಕು ಒಂದ್ಸಾರಿ ತಾವು. ಇದನ್ನು ತುಂಬಾ ಅವಶ್ಯವಾಗಿ ಕುಡಿದು ನೋಡ್ಬೇಕು ಅಂತ ನಾನು ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ. ಹಾಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಆಗಿದ್ರಿಪ್ಪ ಅಂದ್ರೆ ಬೇರೆದವ್ರಿಗೆ ಮಾಡ್ಲಿಕ್ಕೆ ಹೇಳ್ರಿ. ಆಮೇಲೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮ್ಮ ಯೂಟ್ಯೂಬ್ನೊಳಗ ಕೆಳಗಡೆ ಒಂದು ಸಬ್ಸ್ಕ್ರಿಪ್ಷನ್ ಅಂತ ಇರ್ತದ ನೋಡ್ರಿ, ಅಲ್ಲಿ ನೀವು ಕ್ಲಿಕ್ ಮಾಡಿದ್ರಿ ಅಂದ್ರೆ ಮೇಲ್ಗಡೆ ಒಂದು ನನ್ನ ಫೋಟೋ ಇದ್ದದ್ದೊಂದು ಬರ್ತದ. ಅಲ್ಲಿ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ನನ್ನ ಇವತ್ತಿನವರೆಗಿನ ಎಲ್ಲಾ ವಿಡಿಯೋಗಳು ಬರ್ತಾವು. ನಿಮ್ಗೆ ಸೌಡಿ ಇದ್ದಾಗ, ಬಿಡುವಿದ್ದಾಗ ಅವು ಎಲ್ಲಾ ವಿಡಿಯೋಗಳನ್ನ ನೋಡಬಹುದು. ದಯವಿಟ್ಟು ಹೆಲ್ಪ್ ಮಾಡ್ರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you.